ವೀಕ್ಷಕರೇ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಶ್ರೀ ಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೇಯಾಂಕ ಪಾಟೀಲ್ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಆರ್ ಸಿ ಬಿ ಪರ ಮಿಂಚಿದ ಕನ್ನಡತಿ. ಆ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. ತನ್ನ ಆಟದಿಂದಲೇ ಮೋಡಿ ಮಾಡಿ ಸೆನ್ಸೇಷನ್ ಸೃಷ್ಟಿಸಿರೋ ಶ್ರೇಯಾಂಕ ಇದೀಗ ಆಫ್ the ಫೀಲ್ಡ್ನಲ್ಲೂ ಸಖತ್ ಸದ್ದು ಮಾಡಿದ್ದಾರೆ. ನೀವು ನಂಬ್ತಿರೋ ಇಲ್ವೋ, ಶ್ರೇಯಾಂಕ ಈಗ ವಿಶ್ವದ ಮೋಸ್ಟ್ ಸೆಲೆಬ್ರೇಟೆಡ್ ವುಮೆನ್ ಕ್ರಿಕೆಟರ್. ಕನ್ನಡತಿಯ ಮುಂದೆ ಟೀಮ್ ಇಂಡಿಯಾ ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೂಡ ಏನಿಲ್ಲ, ಏನೇನಿಲ್ಲ. ಶ್ರೇಯಾಂಕ ಪಾಟೀಲ್ ಆರ್ ಸಿ ಬಿಯ ಎಕ್ಸ್ ಫ್ಯಾಕ್ಟರ್, ವಿಶ್ವ ಕ್ರಿಕೆಟ್ನ ನಯ ಸೆನ್ಸೇಷನ್. ಇಪ್ಪತ್ತ್ಮೂರು ವರ್ಷದ ಈ ಚೆಲುವೆಯ ಫಿಯರ್ಲೆಸ್ ಬ್ಯಾಟಿಂಗ್, ವೇರಿಯೇಷನ್ ಬೌಲಿಂಗ್, ಆತ್ಮವಿಶ್ವಾಸದ ಆಟಕ್ಕೆ ಕ್ರಿಕೆಟ್ ಲೋಕ ಫಿದಾ ಆಗಿದೆ. ಆನ್ ಫೀಲ್ಡ್ ಆಟದಲ್ಲಿ ಇನ್ನೂ ಶ್ರೇಯಾಂಕಗೆ ಬಿಗ್ ಸಕ್ಸಸ್ ಸಿಕ್ಕಿಲ್ಲ. ಆಫ್ the ಫೀಲ್ಡ್ನಲ್ಲಿ ಶ್ರೇಯಾಂಕಗೆ ಅದಾಗಲೇ ಸಪರೇಟ್ ಫ್ಯಾನ್ಸ್ ಬೇಸ್ ಕ್ರಿಯೇಟ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಶ್ರೇಯಾಂಕ ಸೆನ್ಸೇಷನ್ ಆಗಿದ್ದಾರೆ. ಟೀಮ್ ಇಂಡಿಯಾ ಹಾಗೂ ಆರ್ ಸಿ ಬಿ ಪರ ಆಡಿ ಮೋಡಿ ಮಾಡಿರುವ ಶ್ರೇಯಾಂಕ ಪಾಟೀಲ್ ಕ್ರಿಕೆಟ್ ಅಭಿಮಾನಿಗಳ ನಯ ಕ್ರಶ್ ಆಗಿದ್ದಾರೆ. ಫ್ಯಾನ್ಸ್ ಪ್ರೀತಿಯ ಟಗರುಪುಟ್ಟಿ ಒಂದು ಪೋಸ್ಟ್ ಮಾಡಿದರೆ ಸಾಕು, ಸೆನ್ಸೇಷನ್ ಸೃಷ್ಟಿಯಾಗ್ತಿದೆ. ಒಂದು ದಿನದ ಹಿಂದೆ ಪೋಸ್ಟ್ ಮಾಡಿರೋ ಈ ಒಂದು ಡ್ಯಾನ್ಸ್ ವಿಡಿಯೋ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಒಂದು ದಿನದ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಶ್ರೇಯಾಂಕ ಪಾಟೀಲ್ ಈ ರೀಲ್ಸ್ನ ಪೋಸ್ಟ್ ಮಾಡಿದರು. ಪೋಸ್ಟ್ ಮಾಡಿದ ಕೇವಲ ಎರಡು ಗಂಟೆಯಲ್ಲಿ ಇದಕ್ಕೆ ಲಕ್ಷಗಟ್ಟಲೆ ಲೈಕ್ಸ್ ಬಂದಿದೆ. ಕಮೆಂಟ್ಸ್ಗಳ ಸುರಿಮಳೆಯೇ ಹರಿದಿತ್ತು. ಶ್ರೇಯಾಂಕ ಅಕೌಂಟ್ನಲ್ಲಿ ಮಾತ್ರವಲ್ಲ, ಅಭಿಮಾನಿಗಳ ಅಕೌಂಟ್ನಲ್ಲೂ ಕೂಡ ಈ ರೀಲ್ಸ್ ಈಗ ಸದ್ದು ಮಾಡ್ತಿದೆ. ಶ್ರೇಯಾಂಕ ಪಾಟೀಲ್ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿ ಎರಡು ವರ್ಷವೂ ತುಂಬಿಲ್ಲ. ಆಡಿದ ಪಂದ್ಯಗಳ ಸಂಖ್ಯೆ ಇಪ್ಪತ್ತರ ಗಡಿಯನ್ನೂ ದಾಟಿಲ್ಲ. ಪ್ರಸಿದ್ಧಿಯಲ್ಲಿ ಶ್ರೇಯಾಂಕ ವಿಶ್ವದ ಲೆಜೆಂಡರಿ ಆಟಗಾರರನ್ನೇ ಹಿಂದಿಕ್ಕಿದ್ದಾರೆ. ಹೆಸರಿಗೆ ತಕ್ಕಂತೆ ಮಹಿಳಾ ಕ್ರಿಕೆಟ್ಗೆ ಭಾರತದ ಸ್ಮೃತಿ ಮಂದಾನನೇ ಕ್ವೀನ್. ಮಂದಾನ ಬಿಟ್ಟರೆ ಎರಡನೇ ಸ್ಥಾನದಲ್ಲಿರೋದು ಶ್ರೇಯಾಂಕ ಪಾಟೀಲ್. ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗಳ ಲೆಕ್ಕಾಚಾರದಲ್ಲಿ ಶ್ರೇಯಾಂಕ ಪಾಟೀಲ್ ಟೀಮ್ ಇಂಡಿಯಾ ನಾಯಕಿ ಹರ್ಮನ್ ಪ್ರೀತ್ ಕೌರ್ನನ್ನು ಹಿಂದಿಕ್ಕಿದ್ದಾರೆ. ಟೀಮ್ ಇಂಡಿಯಾ ಉಪನಾಯಕಿ ಸ್ಮೃತಿ ಮಂದಾನ ಇನ್ಸ್ಟಾಗ್ರಾಮ್ನಲ್ಲಿ ಹನ್ನೆರಡು ಪಾಯಿಂಟ್ ನಾಲ್ಕು ಮಿಲಿಯನ್ ಫಾಲೋವರ್ಸ್ ಹೊಂದಿದ್ರೆ, ಶ್ರೇಯಾಂಕ ಪಾಟೀಲ್ ನಾಲ್ಕು ಪಾಯಿಂಟ್ ಟು ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಟೀಮ್ ಇಂಡಿಯಾ ನಾಯಕಿ ಹರ್ಮನ್ ಪ್ರೀತ್ ಕೌರ್ಗೆ ಟೂ ಪಾಯಿಂಟ್ ತ್ರೀ ಮಿಲಿಯನ್, ಹರ್ಲೀನ್ ಡಿಯೋಲ್ಗೆ ಟೂ ಪಾಯಿಂಟ್ ಒನ್ ಮಿಲಿಯನ್, ಜೆಮಿಮಾ ರೋಡ್ರಿಗಸ್ಗೆ one point five million followers ಇದ್ದಾರೆ. ಭಾರತದ ಕ್ರಿಕೆಟರ್ಸ್ ಮಾತ್ರವಲ್ಲ, ವಿದೇಶಿ ಆಟಗಾರ್ತಿಯರನ್ನು ಶ್ರೇಯಾಂಕ ಸೈಡ್ ಹೊಡೆದಿದ್ದಾರೆ. ಆಸ್ಟ್ರೇಲಿಯಾದ ಎಲಿಸ್ ಪೆರ್ರಿ, ಇಂಗ್ಲೆಂಡ್ನ ಸಾರಾ ಟೇಲರ್ ಸೇರಿದಂತೆ ಯಾವ ಸ್ಟಾರ್ ಆಟಗಾರ್ತಿಯರಿಗೂ ಕೂಡ ಶ್ರೇಯಾಂಕಗಿರೋ ಫ್ಯಾನ್ಸ್ ಫಾಲೋಯಿಂಗ್ ಇಲ್ಲ. ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಹೆಚ್ಚಾದರೆ ಏನು ಲಾಭ ಅಂತ ಕೇಳಬೇಡಿ, ಕೋಟಿ ಕೋಟಿ ದುಡಿಯಬಹುದು. ಫಾಲೋವರ್ಸ್ ಆಧಾರದಲ್ಲೇ ಟಾಪ್ ಬ್ರ್ಯಾಂಡ್ಗಳು ಪ್ರಮೋಷನ್ಗೆ ಶ್ರೇಯಾಂಕನ ಹುಡುಕಿಕೊಂಡು ಬಂದಿದೆ. Adidas, Bank of Baroda, Amazon, D S C ಅಂತ ಬಿಗ್ ಕಂಪನಿಗಳು ಸೇರಿದಂತೆ ಹಲವು ಬ್ರ್ಯಾಂಡ್ಗಳಿಗೆ ಶ್ರೇಯಾಂಕ ಪ್ರಮೋಟ್ ಆಗಿದ್ದಾರೆ.
ಒಟ್ಟಿನಲ್ಲಿ ಆನ್ ಫೀಲ್ಡ್ಗಿಂತ ಮುನ್ನವೇ ಆಫ್ the ಫೀಲ್ಡ್ನಲ್ಲಿ ಶ್ರೇಯಾಂಕ ಪಾಟೀಲ್ಗೆ ಬಿಗ್ ಸಕ್ಸಸ್ ಅಂತೂ ಸಿಕ್ಕಿದೆ. ಇದೇ ಸಕ್ಸಸ್ ಕನ್ನಡತಿಗೆ ಆನ್ ಫೀಲ್ಡ್ನಲ್ಲೂ ಸಿಗಲಿ ಎಂದು ನಮ್ಮ ಹಾರೈಕೆ. ವೀಕ್ಷಕರೇ, ಶ್ರೇಯಾಂಕ ಪಾಟೀಲ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.